ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಪರಿವರ್.
ಹಿಂದೂ ಧರ್ಮ ಗರ್ಭಗುಡಿ ಇದ್ದಂತೆ ಎಲ್ಲ ಹಿಂದೂ ಸಂಘಟನೆಗಳು ಒಗ್ಗಟ್ಟಾಗಿ ವಿಶ್ವಪ್ರಸನ್ನ ತೀರ್ಥರ ಕರೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಶ್ರೀ ರಾಘವೇಂದ್ರ ಮಠದಲ್ಲಿ ಅಭಿನಂದನಾ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿ ಅವರು ಮಾತನಾಡಿದರು. ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಶ್ರೀರಾಮ ಸೇನೆ ಹೀಗೆ ಎಲ್ಲ ಹಿಂದೂ ಸಂಘಟನೆಗಳು ಒಗ್ಗಟ್ಟಾಗಿ ಧರ್ಮವೆಂಬ ಗರ್ಭಗುಡಿಯನ್ನು ರಕ್ಷಣೆಗೆ ಮುಂದಾಗಬೇಕು ಎಂದು ಉಡುಪಿಯ ಶ್ರೀ ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥರು ಕರೆ ನೀಡಿದರು. ಮಕ್ಕಳಿಗೆ ನಾವು ಸಂಸ್ಕೃತಿ ಸಂಸ್ಕಾರದ ಪಾಠವನ್ನು ಕಲಿಸಿ ಅವರನ್ನು ಸನ್ಮಾರ್ಗದಲ್ಲಿ ನಡೆಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಅವರು ತಿಳಿಸಿದರು. ಅಲ್ಲದೆ ಬೆಳಿಗ್ಗೆ ವಿವಿಧ ಪೂಜಾ ಕೈಂಕರ್ಯಗಳನ್ನು ಕೈಗೊಂಡು ನಂತರ ವಿವಿಧ ಭಕ್ತರ ಮನೆಗೆ ಪಾದಪೂಜೆಗೆ ತೆರಳಿದರು. ಈ ವೇಳೆ ಕರಸೇವಕರಾದ GV Modak, Mallikarjun Bhamikatti, Ramesh ಪ್ರಭು ಅವರಿಗೆ ಶ್ರೀಗಳು ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಅಭಿನಂದನಾ ಸಮಿತಿ ಅಧ್ಯಕ್ಷರಾದ ಪ್ರಹ್ಲಾದ್ ಜೋಶಿ, ಪ್ರಸಾದ್ ಕುಲಕರ್ಣಿ, ವ್ಯಾಸಾಚಾರ್ಯ ಕುಲಕರ್ಣಿ, ವೇದವತಿ ಕುಲಕರ್ಣಿ, RR Kulkarni ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು SL Mannur ನಿರೂಪಿಸಿದರು. ಪವನ್ ದೇಶಪಾಂಡೆ ವಂದಿಸಿದರು.
ಹಾಗೆ ಈ ನಮ್ಮ ಸಂಘಟನೆಗಳೆಲ್ಲವೂ ಕೂಡ ಹಾಗೆ ಒಮ್ಮುಖವಾಗಿದ್ದು ನಾವು ದುಡಿದೆವು ಅಂತಂದ್ರೆ ನಮ್ಮನ್ನು ಯಾರು ಕೂಡ ಅಲುಗಾಡಿಸುವವರಿಲ್ಲ. ಅದರ ಬದಲಾಗಿ ಒಬ್ಬರಿಗೊಬ್ಬರು ಬೆನ್ನು ಹಾಕಿ ನಾವು ಕೂತೇವು ಅಂತಂದ್ರೆ ಎಲ್ಲರೂ ನಮ್ಮನ್ನು ಅಲ್ಲಾಡಿಸ್ತಾರೆ. ಹಾಗಾಗದಂತೆ ನಾವೆಲ್ಲ ಎಚ್ಚರಿಕೆ ವಹಿಸೋಣ. ವಿಶೇಷವಾಗಿ ಇವತ್ತು ಅನೇಕ ಮಾತೆಯರೇ ಎಲ್ಲ ಸೇರಿದ್ದೀರಿ. ದಾಸಾಹಿತ್ಯದ ಕುರಿತಾಗಿರತಕ್ಕಂತಹ ಪರೀಕ್ಷೆಗಳು ಅನೇಕ ಮಂದಿ ಅದರಲ್ಲಿ ಉತ್ತೀರ್ಣರಾಗಿದ್ದೀರಿ, ಪ್ರಮಾಣ ಪತ್ರಗಳನ್ನು ತಗೊಂಡಿದ್ದೀರಿ. ನಾವು ಮಾತ್ರ ಹಿರಿಯರು ಇದರಲ್ಲಿ ಭಾಗವಹಿಸುವುದಲ್ಲ, ನಮ್ಮ ಮಕ್ಕಳನ್ನು ಕೂಡ ಇದರಲ್ಲಿ ವಿಶೇಷವಾಗಿ ತೊಡಗಿಸಿಕೊಳ್ಳಬೇಕು. ಎಲ್ಲರಿಗೂ ನಾವು ಬದುಕಿನಲ್ಲಿ ನಮ್ಮ ಪ್ರಯತ್ನದ ಜೊತೆ ಜೊತೆಗೆ ಭಗವಂತನ ಅನುಗ್ರಹ ಬೇಕು. ಹಕ್ಕಿಯೊಂದು ಎತ್ತರದ ಆಕಾಶದಲ್ಲಿ ಸ್ವಚ್ಛಂದವಾಗಿ ವಿಹರಿಸತ್ತೆ, ಎರಡು ರೆಕ್ಕೆ ಬೇಕು. ಒಂದು.